news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾನು ಅಪೂರ್ವ ರಾಘವೇಂದ್ರ. ಸುದ್ದಿಯ ಹೆಡ್ಲೈನ್ಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಓಬದೇನಹಳ್ಳಿ ಎನ್ಒಎಸ್ 149150151, KIADB industrial area phase 3, Karnataka 561203. ಏಜೆಕ್ಸ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ 3D concrete printing ಯಂತ್ರವನ್ನು ಅನಾವರಣಗೊಳಿಸಿದ ಏಜೆಕ್ಸ್ ಇಂಜಿನಿಯರಿಂಗ್. ಸುದ್ದಿ news Karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಓಬದೇನಹಳ್ಳಿ ಎನ್ಒಎಸ್ 149, 150, 151, ಕೆಐಎಡಿಬಿ ಇಂಡಸ್ಟ್ರಿಯಲ್ ಏರಿಯಾ, ಡಿಸೆಂಬರ್ 16, 2023ನೇ ಶನಿವಾರದಂದು ಭಾರತದ ಪ್ರಮುಖ ಕಾಂಕ್ರೀಟ್ ಉಪಕರಣಗಳ ತಯಾರಕರಾದ ಏಜೆಕ್ಸ್ ಇಂಜಿನಿಯರಿಂಗ್ ತನ್ನದೇ ಆದ 3D concrete printing ಯಂತ್ರವನ್ನು ಪ್ರಾರಂಭಿಸುವುದರೊಂದಿಗೆ 3D concrete printing ತಂತ್ರಜ್ಞಾನಕ್ಕೆ ತನ್ನ ಮುನ್ನುಗ್ಗುವಿಕೆಯನ್ನ ಘೋಷಿಸಿದೆ. ಕಂಪನಿಯು 3 ದಿನದಲ್ಲಿ 350 ಚದರ ಮೀಟರ್ ಮನೆಯನ್ನ ನಿರ್ಮಿಸುವ ಮೂಲಕ ತಂತ್ರಜ್ಞಾನವನ್ನ ಪ್ರವೇಶಿಸಿದೆ. ಏಜೆಕ್ಸ್ 3D concrete ಮುದ್ರಣವು ದೊಡ್ಡ ಪ್ರಮಾಣದ ಅಪ್ಲಿಕೇಶನ್ಗಳಲ್ಲಿ ಉತ್ತಮವಾಗಿದೆ. ಉದಾಹರಣೆಗೆ, ದೊಡ್ಡ ಸಂಖ್ಯೆಯ ಮನೆಗಳನ್ನು ಹೊಂದಿರುವ ಯೋಜನೆಯಂತಹ
Mixers we have, starting from a 1 cubic meter drum.
ಡಿಫರೆನ್ಸಿಯೇಟರ್ ವೇಗದಲ್ಲಿ ಇರುತ್ತದೆ. ಇಂದು ಅನಾವರಣಗೊಂಡ ಮನೆಯು ಸರ್ಕಾರವು ತನ್ನ ಕೈಗೆಟಕುವ ದರದ ವಸತಿ ಗುರಿಯನ್ನ ಪೂರೈಸಲು ಸಹಾಯ ಮಾಡುವ ಸಾಮೂಹಿಕ ವಸತಿ ಪರಿಹಾರಗಳಿಗೆ ವೇದಿಕೆಯನ್ನ ಹೊಂದಿಸುತ್ತದೆ. ಆದಾಗ್ಯೂ, ಏಜೆಕ್ಸ್ 3D ನಿರ್ಮಾಣ ಮುದ್ರಕವು ಕೇವಲ ಮನೆಗಳಿಗೆ ಸೀಮಿತವಾಗಿಲ್ಲ. ಅದರ ಸಾಮರ್ಥ್ಯಗಳು ವಿಲ್ಲಾಗಳು, ಅಂಚೆ ಕಚೇರಿಗಳು, ಅಗ್ನಿಶಾಮಕ ಕೇಂದ್ರಗಳು, ಗಾಳಿ ಟರ್ಬೈನ್ಗಳಿಗೆ ನೆಲೆಗಳು ಮತ್ತು ಶಿಲ್ಪಕಲೆಗಳಂತಹ ವ್ಯಾಪಕ ಶ್ರೇಣಿಯ ರಚನೆಗಳನ್ನು ರೂಪಿಸಲು ವಿಸ್ತರಿಸುತ್ತದೆ. ಅನಿಯಮಿತ ಶ್ರೇಣಿಯ ಸಾಧ್ಯತೆಗಳನ್ನು ನೀಡುತ್ತದೆ.
ನಿಮಗೆಲ್ಲ ಹೋಗೋಕ್ಕೆ ಇನೋವಾ ಇಲ್ಲೇ ಪಾರ್ಕ್ ಆಗಿದೆ. ದಯವಿಟ್ಟು ಇನೋವಾಕ್ಕೆ ಹೋಗಿ. ಇಲ್ಲಿಂದ ಹಾರ್ಡ್ಲಿ 1.5 ಕಿಲೋಮೀಟರ್ ದೂರದಲ್ಲಿದೆ. ಸೊ ಅಲ್ಲಿ ಹೋಗಿ ಮತ್ತೆ ರಿಟರ್ನ್ ಬರೋದು.
ಇಲ್ಲಿ ತಯಾರಾದ ಟೆಕ್ನಾಲಜಿಯನ್ನ ಬಳಸಿಕೊಂಡು ಬೃಹತ್ತಾಕಾರದ ವಿವಿಧ ರೀತಿಯ ಯಂತ್ರಗಳ ಭಾರೀ ವಾಹನಗಳನ್ನು ಇಲ್ಲಿ ನಿರ್ವಹಿಸುವ ಸಾಮರ್ಥ್ಯ ಹೊಂದಿದೆ. ಈ ಏಜೆಕ್ಸ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ತಯಾರಾಗುತ್ತಿವೆ. ಕಾಂಕ್ರೀಟ್ ಉಪಕರಣಗಳ ತಯಾರಕರಾದ ಏಜೆಕ್ಸ್ ಇಂಜಿನಿಯರಿಂಗ್ ತನ್ನದೇ ಆದ 3D concrete printing ಯಂತ್ರವನ್ನು ಡೆಮೋ ಮೂಲಕ ಪರಿಚಯಿಸಿದರು. ಇದೇ ಸಂದರ್ಭದಲ್ಲಿ ಕಂಪನಿಯ ಇಂಜಿನಿಯರ್ಗಳು, ಆಡಳಿತ ಅಧಿಕಾರಿಗಳು ಹಾಜರಿದ್ದರು. ಇನ್ನು ಏಜೆಕ್ಸ್ ಇಂಜಿನಿಯರಿಂಗ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶುಭಬ್ರತ ಸಹ ಮಾತನಾಡುತ್ತಾ, ಅಟ್ ಎಜೆಕ್ಸ್ ಇಂಜಿನಿಯರಿಂಗ್, ಸ್ವಾವಲಂಬನೆ ಮತ್ತು ನಾವೀನ್ಯತೆ ನಮ್ಮ ವ್ಯವಹಾರಕ್ಕೆ ಮೂಲಭೂತವಾಗಿದೆ. ನಮ್ಮ ವಿಭಿನ್ನ ಶ್ರೇಣಿಯ 360 ಡಿಗ್ರಿ ಕಾಂಕ್ರೀಟ್ ಪರಿಕರಗಳ ಮೂಲಕ ನಾವು ಭಾರತೀಯ ನಾವೀನ್ಯತೆ ಮತ್ತು ಇಂಜಿನಿಯರಿಂಗ್ಗೆ ಕಾರಣವಾಗಿದ್ದೇವೆ. ನಮ್ಮ 3D printing ತಂತ್ರಜ್ಞಾನದ ಉಡಾವಣೆಯು ಭಾರತದಲ್ಲಿ ನಾವೀನ್ಯತೆ, ಸುಸ್ಥಿರತೆ ಮತ್ತು ವಿಶ್ವ ದರ್ಜೆಯ ತಂತ್ರಜ್ಞಾನ ಮತ್ತು ಉಪಕರಣಗಳನ್ನು ರಚಿಸುವ ನಮ್ಮ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ನಿರ್ಮಾಣದ ವಿಷಯದಲ್ಲಿ 3D concreting printer ಒದಗಿಸುವ ಸಾಧ್ಯತೆಗಳಿಗೆ ನಾವು ಉತ್ಸುಕರಾಗಿದ್ದೇವೆ ಎಂದರು.
Meet the future, Ajax 3D Construction Printer. Crafting diverse structures layer by layer. Turning digital designs into tangible masterpieces. At Ajax, we've always been at the forefront of innovation. The 3D construction printer is a testament to our commitment to revolutionizing the construction industry. It's not just about building faster, but smarter, more sustainably, and with unparalleled precision. Every layer printed is a step towards a more efficient construction future. With the Ajax 3D construction printer, perfection isn't just an aim, it's a guarantee. Ajax 3D Construction Printer, building tomorrow today.
So that and then immediately it was transported to that site, and we have done a great marvelous job there. So you can see that. Just one minute, sir. These are large precast are built so that very big size building can be done. You can see the reinforcements.
Some of the parts are 9 meters in length and 3 meters in height.
I think it's a momentous occasion for us because this is the first time we have showcased to the world through all of you our world-class 3D printing. To us, like any multinational would do, this happens to be a global launch and not just an India launch, because we are ready for the world with that product. Many of you may have known Ajax Engineering, but for those who don't, Ajax Engineering was started in the year 1992. And since then, reliability of our products and the strength of our distribution channel, which ensures that customers get the product wherever and whenever they need it, including the after-sales support that is so key to the success in this business. Friends, we have played a very pivotal role in establishing ourselves at the forefront of developing infrastructure in India. We often hear "Make in India." But having said that, where will an Indian company go? It is obviously going to make in India. But a little pun on the Make in India, we have been making India for the last 30 plus years.
हम भारत बनाते हैं और भारत को बनाते आए हैं।
ಏಜೆಕ್ಸ್ ಇಂಜಿನಿಯರಿಂಗ್ಗಾಗಿ ನಮ್ಮ ಪಥದಲ್ಲಿ ಮತ್ತೊಂದು ದಾಪುಗಾಲು ಹಾಕುತ್ತಾ ಕಂಪನಿಯು ಪ್ರಭಾವಶಾಲಿ ವೈಒವೈ ಬೆಳವಣಿಗೆಯನ್ನ ಹೊಂದಿದೆ. ಅದು ಉದ್ಯಮಕ್ಕಿಂತ ಹೆಚ್ಚಿನದಾಗಿದೆ. ಯೋಜಿತ ಬೆಳವಣಿಗೆಗೆ ಅನುಗುಣವಾಗಿದೆ. ಹೊಸಹಳ್ಳಿಯ ಹೊಸ ಸ್ಥಾವರ ಮತ್ತು ಗೌರಿಬಿದನೂರಿನಲ್ಲಿ ಉತ್ಪಾದನಾ ಸಾಮರ್ಥ್ಯ ವರ್ಧನೆಯನ್ನ ಒಳಗೊಂಡಂತೆ ಕರ್ನಾಟಕದಲ್ಲಿ 100 ಕೋಟಿ ಹೂಡಿಕೆಯನ್ನ ಮಾಡಲು ಬದ್ಧರಾಗಿದ್ದಾರೆ. ಏಜೆಕ್ಸ್ ಇಂಜಿನಿಯರಿಂಗ್ ತನ್ನ ಏಜೆಕ್ಸ್ ಸ್ಕೂಲ್ ಆಫ್ ಕಾಂಕ್ರೀಟ್ ಮೂಲಕ ಉದ್ಯಮಕ್ಕೆ ಸಮಗ್ರ ಪರಿಹಾರಗಳನ್ನು ನೀಡಲು ಶ್ರಮಿಸುತ್ತದೆ. ಅದು ಕೌಶಲ್ಯ ನಿರ್ಮಾಣದ ಸಂದರ್ಭದಲ್ಲಿ ಉದ್ಯಮದಲ್ಲಿ ಗೇಮ್ ಚೇಂಜರ್ ಆಗಿದೆ. ಆದರೆ ದೃಢವಾದ R&D ಸಹಯೋಗಗಳು ಮತ್ತು ಪಾಲುದಾರಿಕೆಗಳು ಮತ್ತು ಸಮಾಲೋಚನೆಯ ಮೂಲಕ ನಾವೀನ್ಯತೆಗೆ ಅಧಿಕಾರ ನೀಡುತ್ತದೆ ಎಂದು ಏಜೆಕ್ಸ್ ಇಂಜಿನಿಯರಿಂಗ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶುಭಬ್ರತ ಸಹ ಮಾಧ್ಯಮದವರಿಗೆ ತಯಾರಾದ ಟೆಕ್ನಾಲಜಿಯುಳ್ಳ ಬೃಹದಾಕಾರದ ಮಿಷನ್ಗಳನ್ನು ಪರಿಚಯಿಸಿದರು ಮತ್ತು ಕಾಂಕ್ರೀಟ್ ಉಪಕರಣಗಳ ತಯಾರಕರಾದ ಏಜೆಕ್ಸ್ ಇಂಜಿನಿಯರಿಂಗ್ ತನ್ನದೇ ಆದ 3D ಕಾಂಕ್ರೀಟ್ ಪ್ರಿಂಟಿಂಗ್ ತಂತ್ರಜ್ಞಾನವನ್ನು ಪ್ರಾರಂಭಿಸುವುದನ್ನು ಸಹ ಪ್ರಾಜೆಕ್ಟರ್ ಮೂಲಕ ಸವಿವರವಾಗಿ ವಿವರಣೆಯನ್ನ ನೀಡಿ ಮಾತನಾಡಿದರು.
So this machine is a 12 meter wide machine. It means in a single shot, 12 meter wide road can be made. Then somebody may ask, can we also make a smaller road? Yes. This machine can make a road if the road width is only 3.5 wide. From 3.5 wide in the 500 millimeter making the roads has been done by this machine already. And now we have brought it here for the demonstration. And you can see the road which is being made, 12 meter wide road is being made now. And you can see the compaction of the road. Maybe you can have a small look at it. ನಾವು ಡೆಮಾನ್ಸ್ಟ್ರೇಷನ್ ಸ್ಯಾಂಡ್ವಿಚ್ ಮಾಡ್ತಾ ಇದೀವಿ. ಆಕ್ಚುಲಿ ನಾವು ಕಾಂಕ್ರೀಟ್ ಇಂದ ರೋಡ್ ಹಿಂಗೆ ಮಾಡ್ತಾರೆ, ಸೇಮ್ ಮೆಥಡ್ ಅಲ್ಲಿ ಮಾಡ್ತಾರೆ. ಮುಂದೆ ಕಾಂಕ್ರೀಟ್ ಹಾಕ್ತಾರೆ ಪಿಕ್ಕರಿಂದ. ಪಿಕ್ಕರಿಂದ ಕಾಂಕ್ರೀಟ್ ಹಾಕ್ಮೇಲೆ ಒಂದು ಸ್ಪ್ರೆಡ್ ಮಾಡೋಕ್ಕೆ ಒಂದು ಎಕ್ವಿಪ್ಮೆಂಟ್ ಇದೆ. ಅದು ಆಟೋಮ್ಯಾಟಿಕ್ ಆಗಿ ಹಿಂಗೆ ಹಂಗೆ ಎರಡು ಸೈಡ್ ಫುಲ್ ವಿಡ್ತ್ ಅಲ್ಲಿ ಸ್ಪ್ರೆಡ್ ಮಾಡುತ್ತೆ ಕಾಂಕ್ರೀಟ್. ಕಾಂಕ್ರೀಟ್ ಸ್ಪ್ರೆಡ್ ಮಾಡಿದ್ರೆ ಒಂದು ಲೆವೆಲ್ ಆಗ್ಬಿಡುತ್ತೆ. ಆ ಲೆವೆಲ್ ಒಂದು ನೋಡಿ ಒಂದು ಪ್ಲೇಟ್ ಇದೆ.
ಇಲ್ಲಿ ಈ ಕಡೆ ಡಿಸ್ಪ್ಲೇ ಮಾಡಿರೋದು 60 ಕ್ಯೂಬಿಕ್ ಮೀಟರ್ದು ಪ್ಲಾಂಟ್, ಇದು ಪಂಪ್ ಡಿಸ್ಪ್ಲೇ ಮಾಡಿದ್ದೀವಿ ನಾವು ಇಲ್ಲಿ. ಸೊ ಕಾಂಕ್ರೀಟ್ ಪಂಪ್ ಮಾಡೋದು ಹೈಟ್ ನೋಡಿದ್ರೆ ನಾವು ಅಪ್ ಟು 200, 250 ಮೀಟರ್ಸ್ ಎಲ್ಲ ಪಂಪ್ ಮಾಡಿ ಆಗಿದೆ ಈ ಪಂಪ್ಸಿಂದ. ಓಕೆ, ಬಾಂಬೆ, ಹೈದರಾಬಾದ್, ಬ್ಯಾಂಗ್ಳೂರ್, ಚೆನ್ನೈ ಎಲ್ಲ ಕಡೆ pumping, high rise pump. Batching plant ಇಲ್ಲೇ ಇದೆ, ಅದನ್ನು ಹೇಳ್ಬಿಡ್ತೀನಿ ನಾನು. ಚಿಕ್ಕ size 20 cubic metre per hour, ಆ ಸೈಜಿಂದ 120 cubic meter per hour ವರೆಗೂ ಇದೆ. ನಾವು ನಮ್ಮ ಮಿಕ್ಸರ್ ಅಲ್ಲಿ ಇರೋದು, ಮೇಲೆ ಇರೋದು ಮಿಕ್ಸರ್ ಅದು. ಆ ಮಿಕ್ಸರ್ ಬಹಳ ಇಂಪಾರ್ಟೆಂಟ್. ಆ ಮಿಕ್ಸರ್ ಕ್ವಾಲಿಟಿ ಬಹಳ ಇಂಪಾರ್ಟೆಂಟ್. ನಮ್ಮ ಹತ್ರ ಟೂ ಡಿಫ್ರೆಂಟ್ ಡಿಸೈನ್ ಮಿಕ್ಸರ್ ಇದೆ. ಓಕೆ, ಸ್ಮಾಲರ್ ಸೈಜಸ್ಗೆ ಎಲ್ಲ ಮಿಕ್ಸರ್ ಬೇಕಾಗಿರೋದು ಪ್ಲಾನೆಟರಿ ಮಿಕ್ಸರ್ ಅಂತ. ಅಂದರೆ ಇಲ್ಲಾಂದ್ರೆ ಟಫ್ ಆಗಿ ಬಹಳ ಕಷ್ಟವಾಗಿ ಮಾಡೋದು ಕಾಂಕ್ರೀಟ್ಗೂ ಪ್ಲಾನೆಟರಿ ಮಿಕ್ಸರ್ ಬೇಕಾಗಿದೆ. ಎರಡೂ ಎಲ್ಲ ಟಫ್ ಕಾಂಕ್ರೀಟು ಪ್ಲಸ್ ಕಾಂಕ್ರೀಟ್ಗೂ ಇದೆ. ಒಂದು ಪ್ಲಾನೆಟರಿ ಮಿಕ್ಸರ್, ಇನ್ನೊಂದು ಟ್ವಿನ್ ಶಾಫ್ಟ್ ಮಿಕ್ಸರ್ ಅಂತ. ಟ್ವಿನ್ ಶಾಫ್ಟ್ ಮಿಕ್ಸರ್ ದೊಡ್ಡ ದೊಡ್ಡ ಸೈಜ್ ಇದೆ. 3 ಕ್ಯೂಬಿಕ್ ಮೀಟರ್ ಪರ್ ಬ್ಯಾಚ್ ಮಾಡೋಕ್ಕೆ ಬಿಗ್ಗೆಸ್ಟ್ ಸೈಜು ಅದು ನಮ್ಮ ಹತ್ರ ಇದೆ. ಎಲ್ಲ ಡಿಸೈನು, ಡೆವಲಪ್ಮೆಂಟು, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನಾವೇ ಮಾಡೋದು.
One for the action, right, and the other for the drum movement. So that we have been able to keep both the engines under VSP norms.
Fold ಮಾಡಿಬಿಟ್ಟು ಟ್ರಕ್ ಟ್ರೇಲರ್ ಮೇಲೆ ಹಾಕಿ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಒಂದೇ ದಿವಸದಲ್ಲಿ ಎರೆಕ್ಟು ಮಾಡ್ಬೋದು, ಒಂದೇ ದಿವಸದಲ್ಲಿ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಡಿಸ್ಮ್ಯಾಂಟ್ಲು ಮಾಡ್ಬೋದು. ಇದು ಪೂರ್ತಿ ಡಿಸ್ಮ್ಯಾಂಟಲ್ ಮಾಡೋದು ಬೇಕಾಗಿಲ್ಲ, ಜಸ್ಟ್ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ್ರೆ ಡಿಸ್ಮ್ಯಾಂಟಲ್ ಆಗಿಬಿಡುತ್ತೆ. ಅದು ಟ್ರೇಲರ್ ಮೇಲೆ ಮಾಡಿಸಿದ್ವಿ. ಬ್ಯಾಂಗ್ಳೂರಲ್ಲಿ ಎಷ್ಟೋ ಮನೆಗಳಲ್ಲಿ ಇದು ಯೂಸ್ ಮಾಡಿ ನಾವು ಕೋವಿಡ್ ಟೈಮಲ್ಲಿ ನಮ್ಮ ದೊಡ್ಡ ದೊಡ್ಡ ಕಸ್ಟಮರ್ ಕಂಪನೀಸ್ ಇದ್ದಾರಲ್ಲ, ಅವ್ರಿಗೆಲ್ಲ ಹೆಲ್ಪ್ ಮಾಡಿದ್ದೀವಿ. ಇದು ದೊಡ್ಡ ಹನುಮಂತ ಅಪ್ಪ ಅಂತ ಒಬ್ಬ ದೊಡ್ಡ ಕನ್ಸ್ಟ್ರಕ್ಷನ್ ಅವರಿದ್ದಾರೆ. ಅವ್ರದ್ದು ಇರಿಗೇಷನ್ ಪ್ರಾಜೆಕ್ಟ್ ಅಲ್ಲಿ ಬಹಳ ಕಷ್ಟ. ಅಲ್ಲಿ ರೋಡ್ ಇಲ್ಲ, ಏನಿಲ್ಲ. ಅಲ್ಲಿ ಇದನ್ನು ತಗೊಂಡು ಹೋಗ್ಬಿಟ್ಟು ಕೊಟ್ಟಾಗ ಅವರು ಶಾಕ್ ಆಗ್ಬಿಟ್ರು, ಈ ಥರ ಏನು ಪ್ರಾಡಕ್ಟ್ ಇದೆ ಅಂತ. ಓಕೆ, ಆ ಪ್ರಾಡಕ್ಟ್ ಅಲ್ಲಿ ಹೋಗ್ಬಿಟ್ಟು ಮೇಲೆ ಹಿಂಗೆ ರೋಡ್ ಇದೆ, ಅದನ್ನು ಫುಲ್ ಮಳೆ ಬಂದು ಸ್ಲಿಪ್ ಆಗ್ತಾ ಇದೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.